ಹನುಮ ನಮ್ಮವರಿಗೆ ಕ್ಷೇಮವೇ ಹನುಮ. ಇದಕ್ಕೆ ಇನ್ನೊಂದು ಶೈಲಿ ಇದೆ, ಉಪ್ಪೂರ ಶೈಲಿ. ಕ್ಷೇಮವೇ ಹನುಮ ನಮ್ಮವರಿಗೆ ಕ್ಷೇಮವೇ ಹನುಮ. ಶಂಕರಾಭರಣ ಇದು ನಿಜವಾದ ಶೈಲಿ. ನನ್ನ ಯಜಮಾನಿಕೆ ಒಂದು ಗಾದೆ ಹೇಳ್ತು, ಆದರೆ ನನಗೆ ಹಂಗಾಜಿಲ್ಲ. 20ಕ್ಕೆ ಯಜಮಾನಿಕೆ ಸಿಕ್ಕಬಾರ ಹೇಳಿ ನಂಗೆ ಸಿಕ್ಕಿದ್ದು. ಯಾಕೆಂದರೆ ಭಗವಂತನ ಅನುಗ್ರಹ, ಉಪ್ಪೂರ ಆಶೀರ್ವಾದ ಇರೋದ್ರಿಂದ 20ರ ಯಜಮಾನಿಕೆ ನನಗೇನೂ ತೊಂದರೆ ಆಗಿಲ್ಲ. ನಾನಿದ್ದ ಮೇಳದಲ್ಲಿ, ಅಂದರೆ ಪೆರ್ಡೂರು ಮೇಳದಲ್ಲಿ ಹೆಚ್ಚಾಗಿ ಈ ಪ್ರಸಂಗ ಎರಡನೇ ಪ್ರಸಂಗ ಕೊಡ್ತಿದ್ದು. ಈ ಪದ್ಯ ಬರೋದು ಬೆಳಗಿನ ಜಾಮ, ಸಾಧಾರಣ 4:30. ಆ ಹೊತ್ತಿಗೆ ಶಂಕರಾಭರಣ ರಾಗಕ್ಕಿಂತಲೂ ಮೋಹನ ರಾಗ ಬಹಳ ಸೂಕ್ತ. ಇಡೀ ಸಭೆ ಕಣ್ಣೀರಾಗ್ತಾ ಇತ್ತು. ಕುಮಟಾ ಗೋವಿಂದ ನಾಯಕರ ಹನುಮಂತ, ಮುರೂರು ವಿಷ್ಣು ಭಟ್ರ ಸೀತೆ. ಇದನ್ನು ಯಾಕೆ ಹೇಳದೆ ಕೇಳಿದರೆ.